ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. 2024ರ ಅಕ್ಟೋಬರ್ ತಿಂಗಳದ ಕರ್ಕಾಟಕ ರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಪುನರ್ವಸು ಪುಷ್ಯ ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ. ಓಂ ಐಂ ಕ್ರೀಂ ಹ್ರೀಂ ಚಾಮುಂಡಾಯೈ ನಮಃ. ಹಾಗಾದರೆ ಕರ್ಕಾಟಕ ರಾಶಿಯವರಿಗೆ ಹೇಗಿದೆ ಹೇಳ್ತಕ್ಕಂಥದ್ದು ಕೂಡ ನಾವು ಚಿಂತನೆಯನ್ನು ಮಾಡೋಣ. ನೋಡಿ, ಕರ್ಕಾಟಕ ರಾಶಿಯ ಗ್ರಹಗಳ ಸ್ಥಿತಿ: ಕನ್ಯಾ ರಾಶಿಯಲ್ಲಿ ಕೇತು, ಹಾಗೆ ತುಲಾ ರಾಶಿಯಲ್ಲಿ ರವಿ ಮತ್ತು ಬುಧ ಹೇಳ್ತಕ್ಕಂಥದ್ದು. ಏನಪ್ಪ ಕರ್ಕಾಟಕ ರಾಶಿಯವರಿಗೆ ಸ್ಪೆಷಲ್ ಯೋಗ ಹೇಳ್ತಕ್ಕಂಥದ್ದು ಅಕ್ಟೋಬರ್ ತಿಂಗಳಲ್ಲಿ ಬುಧಾದಿತ್ಯ ಯೋಗವನ್ನು ಆನಂದಿಸುವಿರಿ. ಏನದು ಬುಧಾದಿತ್ಯ ಯೋಗ? ಕರ್ಕಾಟಕ ರಾಶಿಯವರಿಗೆ ವಿಪರೀತವಾಗಿ ಧನ ಆಗಮನ ಉಂಟಾಗತ್ತೆ. ಕರ್ಕಾಟಕ ರಾಶಿಯವರಿಗೆ ನಿಮ್ಮ ಇಚ್ಛೆಯಂತೆ ಕೆಲವೊಂದಷ್ಟು ನೆರವೇರುತ್ತೆ ಹೇಳ್ತಕ್ಕಂಥದ್ದು. ನಿಮ್ಮ ಜೀವನದ ಆಸೆ ಆಕಾಂಕ್ಷೆಗಳೆಲ್ಲವೂ ಕೂಡ ನೆರವೇರ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಅನೇಕ ದಿನಗಳ ಕನಸು ನನಸಾಗ್ತಾ ಇರುತ್ತೆ ಕರ್ಕಾಟಕ ರಾಶಿಯವರಿಗೆ ಬುಧಾದಿತ್ಯ ಯೋಗದಿಂದ. ಇದು ನಿಮಗೆ ಇಂತಹ ಯೋಗ ಬರುವುದು ಬಹಳ ಬಹಳ ಅಪರೂಪ. ಅದು ಅಕ್ಟೋಬರ್ ತಿಂಗಳಲ್ಲಿ ಬುಧಾದಿತ್ಯ ಯೋಗ ಬಂದರೆ ಅದು ರಾಜಯೋಗ ಅಂತಲೇ ಕನ್ಸಿಡರ್ ಮಾಡ್ತಾರೆ ಹೇಳ್ತಕ್ಕಂಥದ್ದು. ಹಾಗೆ ಇನ್ನು ಕುಜನ ಮನೆಯಲ್ಲಿ ಶುಕ್ರ. ನೋಡಿ, ಇದಕ್ಕೆ ಕುಜ ಮತ್ತು ಶುಕ್ರ ಎರಡೂ ಸಂಯೋಗ ಆಗ್ತಾ ಇದ್ದರೆ ಎಲ್ಲೋ ಒಂದು ಕಡೆ ನಿಮ್ಮ ದಾಂಪತ್ಯದ ಜೀವನ ಸಂತೋಷಮಯವಾಗಿರುತ್ತೆ ಹೇಳ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ನೀವು ಪುರುಷನನ್ನು ಇಷ್ಟಪಡುವಂಥದ್ದು ಅಥವಾ ಸ್ತ್ರೀಯರನ್ನು ಇಷ್ಟಪಡುವಂಥದ್ದು, ಸ್ನೇಹವನ್ನು ಬೆಳೆಸ್ತಕ್ಕಂಥದ್ದು, ಅಥವಾ ಅನೇಕ ದಿನಗಳಿಂದ ನಿಮ್ಮ ಮನಸ್ಸಿನಲ್ಲಿ ಒಂದು ಆಸೆ ಇರುತ್ತೆ, ಇದೇ ಥರ ಹುಡುಗನನ್ನು ನಾವು ಮದುವೆ ಆಗಬೇಕು, ಇದೇ ಥರ ಹ್ಯಾಂಡ್ಸಮ್ ಇರಬೇಕು, ಇಂಥದೇ ಕೆಲಸ ಕಾರ್ಯದಲ್ಲಿ ಇರಬೇಕು ಹೇಳ್ತಕ್ಕಂಥದ್ದು. ಅಥವಾ ಒಂದು ಹುಡುಗನೂ ಕೂಡ ಒಂದು ಹುಡುಗಿಯನ್ನು ವಿವಾಹ ಆಗಬೇಕು ಅಂತಿದ್ರೆ ಇದೇ ಥರದ ಕರ್ಕಾಟಕ ರಾಶಿಯವರಿಗೆ ಇಷ್ಟಪಡುವಂತಹ ಒಂದು ಯೋಗ ಪ್ರಾರಂಭ ಆಗ್ತಾ ಇರ್ತಕ್ಕಂಥದ್ದು. ಏನಾಗತ್ತೆ, ನಿಮ್ಮ ಜೀವನದಲ್ಲಿ ವಿವಾಹದ ಸಂಗಾತಿಯ ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ನಿಮ್ಮದೇ ಆದಂಥ ಒಂದು ಬಾಂಡಿಂಗ್ ಇರುತ್ತೆ, ನಿಮ್ಮದೇ ಆದಂಥ ಒಂದು ಪ್ಲಾಟ್ಫಾರ್ಮ್ ಇರುತ್ತೆ. ಹೀಗೆ ಇರಬೇಕು, ಹೀಗೆ ಆಗಬೇಕು, ಈ ಥರದ ಒಂದು ನಿಮ್ಮದೇ ಆದಂಥ ಒಂದು ಸಿದ್ಧಾಂತ, ಒಂದು ಕಲ್ಪನೆ, ಇದೆಲ್ಲವೂ ಕೂಡ ನಿಮ್ಮ ಒಂದು ಲೆಕ್ಕಾಚಾರ ಅನುಸಾರವಾಗಿಯೇ ನೆರವೇರುತ್ತೆ ಹೇಳ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ಕೆಲವೊಂದಷ್ಟು ಸಮಯದಲ್ಲಿ ಕೋಪ ಅದು ನಿಮ್ಮನ್ನು ಹಾಳು ಮಾಡ್ತಾ ಇರುತ್ತೆ, ನಿಮ್ಮ ಜೀವನದಲ್ಲಿ ಏರುಪೇರು ಉಂಟಾಗ್ತಾ ಇರುತ್ತೆ. ಇನ್ನು ಎಲ್ಲೋ ಒಂದು ಕಡೆ ನೀವು ಕೆಲಸ ಮಾಡ್ತಾ ಇರ್ತೀರಿ, ಯಾರೋ ಒಂದು ಏನೋ ಒಂದು ಮಾತನಾಡ್ತಿರ್ತಾರೆ, ಅದು ನಿಮಗೆ ತಡ್ಕೊಳ್ಳಿಕ್ಕಾಗದಷ್ಟ ರೀತಿಯಲ್ಲಿ ನಿಮಗೆ ಕೋಪ ಉಂಟಾಗ್ತಾ ಇರುತ್ತೆ. ಹಾಗೆ ಕೆಲವೊಂದಷ್ಟು ಸಂದರ್ಭದಲ್ಲಿ ನಿಮ್ಮ ಹಠ ಹೇಳ್ತಕ್ಕಂಥದ್ದು ಅದು ನಿಮಗೂ ಕೂಡ ತೊಡಕುಗಳನ್ನು ಉಂಟು ಮಾಡ್ತಾ ಇರುತ್ತೆ ಹೇಳ್ತಕ್ಕಂಥದ್ದು ಕೂಡ ಸೂಚಿಸುತ್ತೆ. ಯಾವುದನ್ನು ಕೂಡ ಲಘುವಾಗಿ ಅಥವಾ ಅಲಕ್ಷ್ಯವಾಗಿ ವಿಚಾರಗಳನ್ನು ನಿರ್ಲಕ್ಷಿಸಬಾರ್ದು ಹೇಳ್ತಕ್ಕಂಥದ್ದು ಕೂಡ ಇದು ನಿಮಗೆ ಸಲಹೆಯಾಗಿರುತ್ತೆ. ಇನ್ನು ಕೆಲವೊಂದಷ್ಟು ನಿಮ್ಮ ಜಾತಕದಲ್ಲಿ ದಶಾಗಳು ಬಹಳ ಇಂಪಾರ್ಟೆಂಟು, ದಶೆಗಳು ವಿಪರೀತವಾಗಿರ್ತಕ್ಕ ದಶೆಗಳಿದೆ, ಇವೆಲ್ಲವೂ ಕೂಡ ನಿಮಗೆ 100% ಆಗ್ತಾ ಇರುತ್ತೆ ಹೇಳ್ತಕ್ಕಂಥದ್ದು ಕೂಡ. ಇಂಥದೇ ದಶೆಗಳು, ಇಂಥದೇ ಭುಕ್ತಿಗಳು, ಅಂತರ್ಭುಕ್ತಿಗಳು ಇವೆಲ್ಲವೂ ಕೂಡ ನಡೀತಾ ಇರುತ್ತೆ ಹೇಳ್ತಕ್ಕಂಥ ಅಂಥ ದಶೆಯಲ್ಲಿ ಇವೆಲ್ಲವೂ ಕೂಡ ನಿಮಗೆ ಖಂಡಿತವಾಗಿಯೂ ಕೆಟ್ಟ ಫಲಗಳನ್ನು ನೀವು ಕಾಣ್ತಾ ಇರಲಿಕ್ಕೆ ಸಾಧ್ಯವಾಗುತ್ತೆ. ಇನ್ನು ಬುಧಾದಿತ್ಯದ ಯೋಗದಲ್ಲಿ ಸರ್ಕಾರಿ ಉದ್ಯೋಗ ಖಂಡಿತವಾಗಿ ಪ್ರಾಪ್ತಿಯಾಗತ್ತೆ. ಪ್ರಮೋಷನ್ ಸಿಗುವಂಥದ್ದು, ಸರ್ಕಾರದಿಂದ ಬರಬೇಕಾಗಿರ್ತಕ್ಕಂಥ ಹಣ ಬರುವಂಥದ್ದು, ಅಥವಾ ಸರ್ಕಾರದಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ಪ್ರಮೋಷನ್ ಇವೆಲ್ಲವೂ ಕೂಡ ಸಿಗುವಂಥ ಯೋಗ ತುಂಬ ಚೆನ್ನಾಗಿರುತ್ತೆ ಹೇಳ್ತಕ್ಕಂಥದ್ದು. ಇನ್ನು ಕರ್ಕಾಟಕ ರಾಶಿಯರಿಗೆ ಕುಂಭರಾಶಿಯಲ್ಲಿ ಶನಿ, ಮೀನರಾಶಿಯಲ್ಲಿ ರಾಹು ಇದ್ದದ್ರಿಂದ ಸ್ವಲ್ಪ ಮಟ್ಟಿಗೆ ದುಸ್ವಭಾವದ ರಾಶಿ, ಚಂಚಲವಾದಂಥ ಮನಸ್ಸು, ಹಾಗೆಯೇ ತಂದೆ ತಾಯಂದಿರಿಗೆ ಆರೋಗ್ಯದಲ್ಲಿ ಏರುಪೇರು ಉಂಟಾಗ್ತಾ ಇರುತ್ತೆ. ಹೀಗೆ ಇವೆಲ್ಲವೂ ಕೂಡ ಕಾಣ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ನಿಮ್ಮ ನಿಮ್ಮ ಜಾತಕಗಳನ್ನು ಪರಿಶೀಲನೆ ಮಾಡಿಕೊಂಡ್ರೆ ಏನೇನು ಆಗತ್ತೆ ಹೋಗುತ್ತೆ ಇರ್ತಕ್ಕಂಥದ್ದು ಕೂಡ ಕಾಣುತ್ತೆ. ಪರಿಶೀಲನೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಕರ್ಕಾಟಕ ರಾಶಿಯವರಿಗೆ ಶುಭವಾಗಲಿ, ಮಂಗಲವಾಗಲಿ ಅಂತ ಹೇಳ್ತಾ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕೂಡ ಓಂ ಮಹಾಕಾಳಿಯನ್ನ ಮಾಡತಕ್ಕಂಥ ಮಂತ್ರವನ್ನು ಟೈಪ್ ಮಾಡಿ ಕಳಿಸಿ. ಶುಭವಾಗಲಿ, ಮಂಗಲವಾಗಲಿ.